ಅಮೃತಾಪುರ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಬತ್ತಿ ಹೋಗಿದ್ದ ಬೋರ್ವೆಲ್ನಲ್ಲಿ ನೀರು ಉಕ್ಕಿದೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನಾದ್ಯಂತ ರಾತ್ರಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಇನ್ನು ತಾಲೂಕಿನ ತಾಳ್ಯ ಹೋಬಳಿಯ ಅಮೃತಾಪುರ ಗ್ರಾಮದ ತಿಪ್ಪಣ್ಣ ಎಂಬುವರ ಮೆಕ್ಕೆಜೋಳದ ಹೊಲದಲ್ಲಿ ಕಳೆದ 3 ವರ್ಷದ ಹಿಂದೆ ಬತ್ತಿ ಹೋಗಿದ್ದ ಬೋರ್ವೆಲ್ನಲ್ಲಿ ನೀರು ಉಕ್ಕಲಾರಂಭಿಸಿದ್ದು ಬುಧವಾರ ಬೆಳಗ್ಗೆ 9 ಗಂಟೆಗೆ ರೈತರು ಇದನ್ನು ಗಮನಿಸಿದ್ದಾರೆ. ಇನ್ನು ತಿಪ್ಪಣ್ಣವರು ತಮ್ಮ 8 ಎಕರೆ ಜಾಗದಲ್ಲಿ ಅಡಿಕೆ ಹಾಗೂ ಮೆಕ್ಕೆಜೋಳ ಬೆಳೆದಿದ್ದು ಹಲವು ವರ್ಷಗಳ ಹಿಂದೆ ಕೊರೆಸಿದ್ದ ಬೋರ್ವೆಲ್ ಸರಿಯಾದ ಮಳೆ ಇರದೆ ಬತ್ತಿ ಹೋಗಿತ್ತು. ಇನ್ನು ಕಳೆದ ರಾತ್ರಿ ಸುರಿದ ಒಂದೇ ಮಳೆಗೆ 3 ವರ್ಷಗಳಿಂದ ಬತ್ತಿ ಹೋಗಿದ್ದ ಬೋರ್ವೆಲ್ ರೀಚಾರ್ಜ್ ಆಗಿದ್ದು ನೀರು ಉಕ್ಕಲಾರಂಭಿಸಿದ್ದು ಇದರಿಂದಾಗಿ ರೈತ ತಿಪ್ಪಣ್ಣ ಸಂತಸಗೊಂಡಿದ್ದಾರೆ.
ಇಂಥ ಬರಗಾಲದಾಗೆ ಅದು.